ನೋಡಿ ಸ್ನೇಹಿತರೆ, ಇದೆ ನಡಿ ನಡಿ ಅರಮನೆ ಮೈದಾನ ಇದು. ಸೊ ಇಲ್ಲಿ ಕಾಣುತ್ತಲ್ಲ ಅರಮನೆ ಮೈದಾನ, ಮೇಕ್ರಿ ಸರ್ಕಲ್, ಮೇಕ್ರಿ ಸರ್ಕಲ್ ಹಿಂದೆ. ಸೊ ಇದು ಹೆಬ್ಬಾಳ, ಹಾಗೆ ಸೊ ಇದು ಪ್ಯಾಲೇಸ್ ಗ್ರೌಂಡು, ಹೆಬ್ಬಾಳಗೆ ಹೋಗೋ ರಸ್ತೆ ಇದು, ಹೆಬ್ಬಾಳ ದೇವನಹಳ್ಳಿಗೆ ಹೋಗೋ ರಸ್ತೆ. ಸೊ ಇಲ್ಲೊಂದು ನಿಮಗೆ ಬ್ರಿಡ್ಜ್ ಬರುತ್ತೆ. ಸೊ ಬ್ರಿಡ್ಜಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಅಲ್ಲಿ ಲೆಫ್ಟಿಗೆ ತಗೋಬೇಕಾಗುತ್ತೆ. ಇವತ್ತು ನಾನು ನಿಮಗೆ ಯಾರ ಮನೆ ತೋರಿಸ್ತಾ ಇದ್ದೀನಪ್ಪ ಅಂದರೆ, ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ನಮ್ಮ ಶಂಕರಣ್ಣ. ಶಂಕರಣ್ಣ ಅಂದರೆ ಯಾರಿಗೆ ಪರಿಚಯ ಇಲ್ಲ ಹೇಳಿ? ನಮ್ಮ ಆಟೋ ರಾಜ ಅಂತ ಹೆಸರುವಾಸಿಯಾಗಿರುವ ನಮ್ಮ ಶಂಕರಣ್ಣ ಅವರ ಅಣ್ಣ ಅನಂತ್ನಾಗ್ ಸಾರ್ ಅವರ ಮನೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನ ಕೇಳಿದರು ಅನಂತ್ನಾಗ್ ಸಾರ್ ಅವರ ಮನೆ ತೋರಿಸ್ಕೊಡಿ ಅಂತ. ಸೊ ಅವ್ರ ಮನೆನ ನಾನು ಇವತ್ತು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಅಕ್ಕಪಕ್ಕ ಇರುವ ಮನೆಗಳಿಗೆ ತೊಂದರೆ ಕೊಡಬೇಡಿ ಅಂತ ಕೇಳ್ಕೊಳ್ತಾ. ಸೊ ಇವ್ರು ಅನಂತ್ನಾಗ್ ಸಾರ್ ಅವರ ಮನೆ ಬಂದು ಹೆಬ್ಬಾಳದಿಂದ ಇಲ್ಲಿ ಒಳಗಡೆ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಏರ್ ಫಾರೆಸ್ಟ್ ಒಂದು ಇದು ಬರುತ್ತೆ. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋಯ್ತಂದರೆ ಅಲ್ಲಿ ಎಡಕ್ಕೆ ತಗೋಬೇಕಾಗತ್ತೆ. ಸೊ ಹೀಗೆ ನಾವು ನೇರವಾಗಿ ಹೋಗ್ತಾ ಇರಬೇಕು. ಹಾಗೆ ಸ್ನೇಹಿತರೆ, ನಿಮಗೆ ಯಾರಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತು ಅಂದರೆ ನನ್ನ ಮೇಲ್ ಐಡಿಗೆ ಒಂದು ಇದನ್ನು ಕಳಿಸ್ಕೊಡಿ. ಸೊ ಅಲ್ಲಿ ನಾನು ಆ ಮನೇನ ವಿಸಿಟ್ ಮಾಡಿಬಿಟ್ಟು ನಾನು ನಿಮಗೆ ವಿಳಾಸ ಎಲ್ಲಿ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಯಾಕಂದರೆ ನಿಮ್ಮ ಒಂದು ವಿಡಿಯೋಯಿಂದ, ನಿಮ್ಮದು ಒಂದು ಇನ್ಫಾರ್ಮೇಷನಿಂದ ಸುಮಾರು ಹೆಲ್ಪ್ ಆಗುತ್ತೆ. ಯಾಕಂದರೆ ಕನ್ನಡ ಅಭಿಮಾನಿಗಳು ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡ್ತಾರೆ. ಸೊ ಇದು ಮೇಕ್ರಿ ಸರ್ಕಲ್ ಬಸ್ ಸ್ಟಾಪ್ ಇದು. ಸೊ ಇಲ್ಲಿಂದ ಮುಂದೆ ನಾವು ಬ್ರಿಡ್ಜ್ ಬರುತ್ತೆ, ಆ ಬ್ರಿಡ್ಜ್ ಹತ್ರ ನಾವಿಲ್ಲಿ ಎಡಕ್ಕೆ ತಗೋಬೇಕಾಗತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಬಸ್ ಕೆಳಗಡೆ ಹೋಗುತ್ತೆ. ಈ ಜಾಗದಲ್ಲಿ ನಾವು ಎಡಕ್ಕೆ ತಗೋಬೇಕಾಗತ್ತೆ. ಫ್ಲೈಓವರ್ ಮೇಲ್ಗೆ ಹೋಗಕ್ಕೆ ಮುಂಚೆ ಇಲ್ಲಿ ಎಡಗಡೆಗೆ ಒಂದು ರೂಟ್ ಇದೆ, ಆ ರೂಟ್ ಮುಖಾಂತರ ಒಳಗೆ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ನಾವು ಎಡಕ್ಕೆ ತಗೊಂಡು ಒಂದೇ ರೋಡ್ ಹೋಗ್ಬೇಕಾಗತ್ತೆ. ಸೊ ಇದು ರಾಜ್ಗೋಪಾಲ್ ರಸ್ತೆ ಅಂತ ಇದೆ ನೋಡಿ, ಈ ರೋಡ್ ನೇರವಾಗಿ ಹೋಗ್ಬೇಕಾಗತ್ತೆ. ಇಲ್ಲಿಂದ ಸುಮಾರು ಏನಿಲ್ಲ ಅಂದ್ರೂ 1 ಕಿಲೋಮೀಟರ್ ದೂರ ಹೋಯ್ತು ಅಂದ್ರೆ ನಮ್ಮ ಅನಂತ್ನಾಗ್ ಸಾರ್ ಅವರ ಮನೇನ ನೋಡ್ಬೋದು. ಮತ್ತೆ ಏನಂದ್ರೆ ಅಭಿಮಾನಿಗಳಲ್ಲಿ ಒಂದು ಕಳ್ಕಳಿ, ಆದಷ್ಟು ಸಂಡೇ ವಿಸಿಟ್ ಮಾಡಿ. ಬೇರೆ ದಿನ ಅವರು ಶೂಟಿಂಗು ಅದು ಇದರಲ್ಲಿ ಇರ್ತಾರೆ. ಮತ್ತು ಅನಂತನಾಗ್ ಸರ್ ಅವ್ರಿಗೆ ತುಂಬ ವಯಸ್ಸಾಗಿರೋದ್ರಿಂದ ಮತ್ತು ಅವ್ರು ಯಾವಾಗ ಸಿಗ್ತಾರಪ್ಪ ಅಂತಂದರೆ ಸಂಜೆ ಹೊತ್ತು 6 ಗಂಟೆ ಮೇಲೆ ಸಿಗ್ತಾರೆ. ಅಂಥ ಟೈಮಲ್ಲಿ ವಿಸಿಟ್ ಮಾಡಿ. ಬೆಳಗ್ಗೆ ಹೊತ್ತು ಹೋಗ್ಬಿಟ್ಟು ಅವ್ರ ಮನೆ ಬಾಗಿಲನ್ನ ಇದು ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಸಂಜೆ 6 ಗಂಟೆ ಮೇಲೆ ಸಿಗ್ತಾರೆ, ನೀವು ಮೀಟ್ ಆಗ್ಬೋದು. ಸೊ ಹೀಗೆ ನಾವು ನೇರವಾಗಿ ಹೋಗ್ತಾ ಇರಬೇಕಾಗತ್ತೆ. ಸೊ ಇಲ್ಲಿ ನಾವು ಲೆಫ್ಟ್ಗೆ ತಗೋಬೇಕಾಗತ್ತೆ. ಸೊ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಬರುತ್ತೆ. ಸೊ ಯಾವುದಪ್ಪ ಬಸ್ ಸ್ಟ್ಯಾಂಡ್ ಅಂತಂದರೆ ಅಶ್ವಥ್ ನಗರ ಅಂದ್ಬಿಟ್ಟು. ಸೊ ಹೀಗೆ ನಾವಿಲ್ಲಿ ನೇರವಾಗಿ ಹೋಗ್ಬೇಕು. ಈ ಅಶ್ವಥ್ ನಗರ ಇಲ್ಲಿಂದ ನೇರವಾಗಿ ಹೋಗಿ ಇಲ್ಲಿ ರೋಡು ಲೆಫ್ಟ್ಗಾಗುತ್ತೆ. ಈ ರೋಡ್ ಮುಖಾಂತರ ನಾವು ಲೆಫ್ಟ್ಗೆ ತಗೋಬೇಕು. ಇಲ್ಲಿ ಎಡಕ್ಕೆ ತಗೋಬೇಕಾಗತ್ತೆ. ಲೆಫ್ಟ್ ತಗೊಂಡು ಒಂದು ಸ್ವಲ್ಪ ಮುಂದೆ ಹೋಗಬೇಕು. ಇದು ಅಶ್ವಥ್ ನಗರ ಏರಿಯಾ. ಸೊ ಇಲ್ಲೊಂದು ಮಸೀದಿ ಇದೆ. ಹೀಗೆ ನಾವು ನೇರವಾಗಿ ಹೋಗ್ತಾ ಇರಬೇಕಾಗುತ್ತೆ. ಹೀಗೆ ನಾವು ನೇರವಾಗಿ ಹೋಗಬೇಕು.
ಹೇಳ್ತೀನ ಜಯ ನೀನು.
ಗಾಡಿಗಳು ಹೆಂಗೆಂಗೋ ತಗೊತಾರೆ. ಒಂದು ನಿಮಿಷ ಇರು, ಸ್ಲೋ ಮಾಡು. ಇದೇ ರೋಡ್, ಅದೇ ರೋಡು.
ಇದೇ ರೋಡು, ಇದೇ ರೋಡು.
ಇಲ್ಲಿ ಎಡಗಡೆ ತಗೋಬೇಕು, ಅದೇ ರೋಡ್ ಅನಿಸುತ್ತೆ.
ಅದಲ್ಲ ಇದೆ ಅನ್ಸುತ್ತೆ ನೋಡು.
ಸೊ ಇಲ್ಲಿ ನಾವು ಎಡಕ್ಕೆ ತಗೋಬೇಕಾಗತ್ತೆ. ಸೊ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ. ಹಾಂ, ಕರೆಕ್ಟ್. ಇಲ್ಲಿ ಎಡಕ್ಕೆ ತಗೋಬೇಕು. ಸೊ ನೋಡಿ ಸ್ನೇಹಿತರೆ, ಇದೇ ನಮ್ಮ ಅನಂತನಾಗ್ ಸರ್ ಅವರ ಮನೆ, ಅಶ್ವಥ್ ನಗರದಲ್ಲಿರೋದು. ಸೊ ಇವರು ಯಾವಾಗಲೂ ಭಾನುವಾರ ಸಂಜೆ 6 ಗಂಟೆ ಮೇಲೆ ಸಿಗ್ತಾರೆ. ಸೊ ಅದಕ್ಕೂ ಮುಂಚೆ ಯಾರು ಬಂದು ತೊಂದರೆ ಕೊಡಬೇಡಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Thank you.